1980ರಲ್ಲಿ ಬಿಡುಗಡೆಯಾದ ನಾರದ ವಿಜಯ ಚಿತ್ರದಿಂದ ಈ ವೇಷ ನೋಡಬೇಡ ಅಮ್ಮಯ್ಯ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಯೇಸುದಾಸ್ ಮತ್ತು ಎಸ್ ಜಾನಕಿಯವರು. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನೋನೇ, ಎಂದೆಂದಿಗೂ ಡಾರ್ಲಿಂಗ್ ನಿನ್ನೋನೇ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಿನ್ನ ಬಿಟ್ಟೇನೆ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬೋಲ್ಲ. ಹೂವಿಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ. ಬಾ ಬಾರೆ ಇಲ್ಲಿ ಯಾರಿಲ್ಲ, ಬಾ ಬಾರೆ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನೋನೇ, ಎಂದೆಂದಿಗೂ ಡಾರ್ಲಿಂಗ್ ನಿನ್ನೋನೇ. ಮೈ ಸೋಕಿದರೆ ಇಂದೇನೆ, ನೀ ಕಾಣುವೆ ಸ್ವರ್ಗಾನೆ. ಬಾ ಬೇಗನೆ ನನ್ನವನೇ, ಈ ಅಂದವೆಲ್ಲ ನಿಂದೇನೆ. ಬೇಡೆಂದರೆ ನನ್ನಾಣೆ, ಹ ಬೇಡೆಂದರೆ ನನ್ನಾಣೆ, ಬಾರೋ ತೋರು ಕರುಣೆ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಿನ್ನ ಬಿಟ್ಟೇನೆ. ಆ ಆ ಏಹೆ ಏಹೇ.